ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ಟ್ರೆಕ್ಕಿಂಗ್ ಹೋಗ್ಬೇಕಂತೇಳಿ ಬಂದಿದ್ದೀವಿ. ಅಲ್ಲಿ ಸ್ಮಶಾನದ ಹತ್ರ ಹೋಗಿದ್ದೀವಿ ನೋಡಿ ಫ್ರೆಂಡ್ಸ್. ಅಲ್ಲಿ ಮೇಲೆ ಗುಡ್ಡ ಏರ್ಬಿಟ್ಟು ಸುಮ್ಮನೆ ಟೈಮ್ ಪಾಸ್ಗೆ ಹಾಸ್ಟೆಲಲ್ಲಿ ಇರ್ತೀವಲ್ಲ, ಬೋರ್ ಆಗುತ್ತೆ ಅಂದ್ಕೊಂಡು ಇವತ್ತು ಟ್ರೆಕ್ಕಿಂಗ್ ಹೋಗ್ಬೇಕಂತಂದು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಸ್ಮಶಾನದಲ್ಲಿ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್. ಇಲ್ಲಿ ಅಲ್ಲಿ ನೋಡ್ತಾ ಇರ್ಬೋದು ನೀವು, ಅದೊಂದು ಸ್ಮಶಾನ. ಇಲ್ಲಿ ಹಳೆ ಸ್ಮಶಾನ ಇದೆ. ಇದು ಎಲ್ಲಿದೆ ಅಂತಂತಂದರೆ ಈ ರೇಡಿಯೋ ಸ್ಟೇಷನ್ ಇದೆಯಲ್ಲ ರಾಯಚೂರಲ್ಲಿ, ರಾಯಚೂರು ರೇಡಿಯೋ ಸ್ಟೇಷನ್ ಹಿಂದ್ಗಡೆ ಇದೆ ಒಂದು ಹಳೆ ಸ್ಮಶಾನ ಅಂತಲೇ ಹೇಳ್ಬೋದು. ಹಂಗೆ ಸ್ಮಶಾನದಲ್ಲಿ ನಾವು ನಡ್ಕೊತ ಹೋದ್ವಿ. ನಾನು ಚಪ್ಪಲ್ ಹಾಕೊಂಬಂದಿಲ್ಲ, ಎಲ್ಲರೂ ಚಪ್ಪಲ್ ಹಾಕೊಂಬಂದಿದ್ದಾರೆ. ಹಂಗೆ ಮುಳ್ಳಿದ್ರು ಸಹ ಹಂಗೆ ನಾವು ಹೋಗ್ತಾ ಇದ್ದೀವಿ ಟ್ರೆಕ್ಕಿಂಗ್ ಮಾಡೋದಕ್ಕೆ. ಇಲ್ಲೊಂದು ಸ್ಮಶಾನ ನೀವು ನೋಡ್ತಿರ್ಬೋದು. ಅಲ್ಲಿ ಸ್ಮಶಾನದಲ್ಲಿ ಹೆಣನೇ ಇಲ್ಲ, ಅಲ್ಲಿ ಅಲ್ಲಿ ಎಲ್ಲ ತೋಡಿ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಅಲ್ಲಿ ಹೂಣ್ಸಿಟ್ಟಿರ್ತಾರಲ್ಲ, ಅಲ್ಲಿ ಹೆಣ ಕಾಣ್ತಾ ಇಲ್ಲ. ಅಲ್ಲಿ ಯಾರೋ ತೆಗ್ಗೊಡ್ದ್ಬಿಟ್ಟು ಮನುಷ್ಯರು ಮಾಡಿದಾರೋ ಯಾರು ಮಾಡಿದಾರೋ ನಮಗಂತೂ ಗೊತ್ತಾಗಲಿಲ್ಲ. ನಾನು ನಮ್ಮ ಫ್ರೆಂಡ್ ಪವನ್ ಅಂತ ಅಂದ್ಬಿಟ್ಟು ಮತ್ತು ಈರೇಶ್ ಅಂತ ಅಂದ್ಬಿಟ್ಟು ನಮ್ಮ ಸೀನಿಯರ್, ಅವರೆಲ್ಲರೂ ಸಹ ಮೂವರು ಸೇರಿ ಮೂರು ಜನ ಸೇರಿ ಟ್ರೆಕ್ಕಿಂಗ್ ಹೋಗ್ತಾ ಇದೀವಿ ಇವತ್ತು. ಅಂದರೆ ವ್ಯೂ ಚೆನ್ನಾಗಿದೆ ಟ್ರೆಕ್ಕಿಂಗ್ ಅಂತಂದರೆ ಅಲ್ಲೇನು ಎಕ್ಸ್ಟ್ರಾಡಿನರಿ ನೋಡೋಕೆ ಹೋಗ್ತಾ ಇಲ್ಲ. ಮೇಲೆ ಹೋಗ್ಬಿಟ್ರೆ ಇಡೀ ರಾಯಚೂರೆಲ್ಲ ಕವರ್ ಆಗುತ್ತೆ. ಅದಕ್ಕೆ ನಾವು ಹೋಗ್ತಾ ಇದ್ದೀವಿ. ಅಲ್ಲಿ ಕಾಣ್ತಾ ಇದೆ ಅಲ್ರಿ ಪೂರ್ತಿ ಮೇಲೆ, ಅಲ್ಲಿ ಫುಲ್ ಮೇಲೆ ಇದೆಯಲ್ಲ, ಅದನ್ನು ನೋಡೋಕೆ ಹೋಗ್ತಾ ಇದೀವಿ ನಾವು ಇವಾಗ. ಬನ್ನಿ ನಮ್ಮ ಜೊತೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಆಲ್ಮೋಸ್ಟ್ ಏರ್ತಾ ಇದ್ದೀವಿ. ವಾಯ್ಸ್ನ ಆಮೇಲೆ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಯಾಕಂತಂದರೆ ನಮ್ಮ ಹತ್ರ ಮೈಕ್ ಗೀಕ್ ಇಲ್ಲ. ಫಸ್ಟ್ ಟೈಮ್ ಇದು ಮಾಡ್ತಾ ಇರೋದು ನಾವು ಈ ಥರ ವೀಡಿಯೋ. ನೋಡಿ ಫ್ರೆಂಡ್ಸ್, ಇಲ್ಲಿ ಅರ್ಧ ಏರ್ದಿದ್ದೀವಿ, ಅರ್ಧಕ್ಕೆ ಬಂದುಬಿಟ್ಟಿದ್ದೀವಿ ಇವಾಗ ಆಲ್ರೆಡಿ. ಅರ್ಧದಲ್ಲಿ ವ್ಯೂ ಈ ಥರ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನೂ ಅರ್ಧನೇ ಹೇ ಏರಬೇಕು. ನಾವು ಒಂದು ವಾಟರ್ ಬಾಟ್ಲನ್ನ ಕೈಯಲ್ಲಿ ಇಟ್ಕೊಂಡು ಏರ್ತಾ ಇದ್ದೀನಿ ಈ ಟೈಮಲ್ಲಿ. ಇನ್ನೂ ಅಲ್ಲೇ ಏರಬೇಕು. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಿದೆ ಅಲ್ಲ, ಇನ್ನು ಇನ್ನೂ ಫಿಫ್ಟಿ ಪರ್ಸೆಂಟ್ ಇದೆ ಅಂತಲೇ ಹೇಳ್ಬೋದು. ನಮ್ಮ ಫ್ರೆಂಡ್ಸ್ ಪವನ್ ರೆಕಾರ್ಡ್ ಮಾಡ್ತಾ ಇದ್ದೀನಿ, ನಾನು ಇಲ್ಲಿ ಹಾಗೆ ಏರ್ಕೊತ ವೀಡಿಯೋ ಮಾಡ್ತಿದ್ದೀನಿ. ಫೈನಲಿ ನೋಡಿ ಫ್ರೆಂಡ್ಸ್, ನಾವೀಗ ರೀಚ್ ಆಗಿದ್ದೀವಿ. ಇದೇ ನೋಡಿ ಇಲ್ಲಿ ಮೇಲೆ ಇರ್ತಕ್ಕಂಥದ್ದು. ಸ್ವಲ್ಪ ವೀಡಿಯೋ ಅಡ್ಡ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕಾಣಿಸ್ತಿದೆ ಇಲ್ಲ, ಅದನ್ನೇ ನಾವು ಇವಾಗ ಏರಬೇಕು. ಅಂದರೆ ಆಲ್ರೆಡಿ ನಾವು ಗು ಆ ಗುಡ್ಡನ ಎಲ್ಲ ಹತ್ಬಿಟ್ಟಿದ್ದೀವಿ ಇವಾಗ. ಇದು ಗುಡ್ಡದ ಮೇಲೆ ಇದೆ, ಇದು ಕರೆಕ್ಟ್ ಎಕ್ಸಾಕ್ಟ್ ಇದು ರೇಡಿಯೋ ಸ್ಟೇಷನ್ ಹಿಂದ್ಗಡೆ ಇದೆ. ಇದನ್ನು ಏರ್ಬೇಕು ನೋಡಿ ಫ್ರೆಂಡ್ಸ್. ಇದೊಂದು ಇಪ್ಪತ್ತಡಿ ಮೂವತ್ತಡಿ ಎತ್ತರ ಇದೆ. ಅದನ್ನು ಏರ್ಬಿಟ್ರೆ ನಮ್ಗೆ ಇಡೀ ರಾಯಚೂರೆಲ್ಲ ಕವರ್ ಆಗುತ್ತೆ. ನಿಮ್ಮ ಫ್ರೆಂಡ್ಸ್ ಜೊತೆ ಬರೋಕ್ಕೆ ಇದು ಬೆಸ್ಟ್ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಮೇಲುಗಡೆ ಹೋಗಿ ತೋರಿಸ್ತೀನಿ ರೀ ಯಾವ ಥರ ವ್ಯೂ ಕಾಣಿಸುತ್ತೆ ಅಂತ. ತುಂಬ ಚೆನ್ನಾಗಿದೆ ವ್ಯೂ ಅಂತ ಹೇಳ್ಬೋದು, ಅಟ್ರಾಕ್ಷನ್ ಆಗಿದೆ. ನಾನು ಆಲ್ರೆಡಿ ಅಲ್ಲಿ ನನ್ನ ಫ್ರೆಂಡ್ ಏರಿದ್ದ, ನಾನು ನಿಧಾನವಾಗಿ ಏರಿದೆ. ಇವನು ಕೂಡ ಕ್ಯಾ ಇವನು ಕೂಡ ಮೇಲೆ ಬಂದ. ಇವಾಗ ನೋಡ್ರಿ ವ್ಯೂ ಹೆಂಗೆ ಕಾಣಿಸ್ತಿದೆ ಅಂತ ನೋಡ್ರಿ, ಇಡೀ ರಾಯಚೂರು ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್. ಇಲ್ಲಿ ಅಂದರೆ ಮಾವಿನಕೆರೆ ನೋಡಿ, ಅಲ್ಲಿ ನೋಡಿ, ಎಲ್ಲ ರಾಯಚೂರು ಫುಲ್ ಅಟ್ರಾಕ್ಷನ್ ಆಗಿದೆ ಅಂತಲೇ ಹೇಳ್ಬೋದು. ಈ ಒಂದು ವ್ಯೂ ಅಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಇದು ಅಂತ ಹೇಳ್ಬೋದು.
ಅಗ್ರೆಸಿವ್ ಆಗಿದೆ.
ಹಾಂ, ಫೈನಲಿ ನಾವು ಮೇಲೆ ಇದೀವಿ ನೋಡಿ ಫ್ರೆಂಡ್ಸ್. ಇಲ್ಲಿ ಹೇಗೆ ಕಾಣಿಸ್ತಿದೆ ಸೆಲ್ಫಿ ವಿಡಿಯೋದಲ್ಲಿ ಅಂತ. ಇವನು ಇವನ ಹೆಸರು ಪವನ್ ಅಂತ. ಇವನಿಗೆ ಕನ್ನಡನೇ ಬರಲ್ಲ ನೋಡಿ ಫ್ರೆಂಡ್ಸ್, ಕರ್ನಾಟಕದಲ್ಲಿದ್ದಾನೆ ಇವನು, ಬೆಸ್ಟ್ ಅಂತಲೇ ಹೇಳ್ಬೋದು. ಇವನಿದೆ ನೋಡಿ ಫ್ರೆಂಡ್ಸ್, ನಮ್ಮ ನಮ್ಮ ಸೀನಿಯರ್ ಡಿಗ್ರಿ ಆಲ್ರೆಡಿ ಇನ್ನೊಂದು ಎಕ್ಸಾಮ್ ಆದರೆ ಮುಗಿದ್ಬಿಡುತ್ತೆ. ನಾಳೆ ಎಕ್ಸಾಮ್ ಇದೆ ಫ್ರೆಂಡ್ಸ್, ನಾವು ಆದ್ರೂ ಹಂಗೆ ಬಂದಿದ್ದೀವಿ ನೋಡ್ರಿ. ನಾಳೆ ಮೊಹರಮ್ ಇದೆ, ನಾಡ್ದು ಎಕ್ಸಾಮ್ ಇದೆ ಅಂದ್ರೂ ಸಹ ಟ್ರೆಕ್ಕಿಂಗ್ ಮಾಡೋದಕ್ಕೆ ಬಂದಿದ್ದೀವಿ.
ಇವಾಗ ಟ್ರೆಕ್ಕಿಂಗ್ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ನಾವು ಇವಾಗ ತೆಳಗೆ ಅಂದರೆ ಡೌನಲ್ಲಿ ಹೋಗ್ತಾ ಇದ್ವಿ. ಅಲ್ಲಿ ನೋಡ್ಬೋದು ನೀವು, ಆ ಕಡೆಯಿಂದ ನಾವು ಬಂದ್ವಿ. ಇವಾಗ ಹಿಂಗೆ ಈ ಅಪೋಸಿಟ್ ರೋಡಲ್ಲಿ ಇಳಿತಿದ್ವಿ. ಯಾಕಂತಂದ್ರೆ ನಮ್ಮ ಹಾಸ್ಟೆಲ್ ಸನಿ ಸ್ವಲ್ಪ ಸಮೀಪ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಕಡೆಯಿಂದ ಬಂದು ನಾವು ಈ ಕಡೆಯಿಂದ ಇವಾಗ ಇಳಿತಾ ಇದ್ವಿ. ನೀವು ಅಲ್ಲಿ ವಿಡಿಯೋ ಹತ್ರ ನೋಡ್ಬೋದು. ಹಾಂ, ಆಲ್ಮೋಸ್ಟ್ ಇಳಿದಿದ್ವಿ ಫ್ರೆಂಡ್ಸ್. ಇವಾಗ ಆಲ್ಮೋಸ್ಟ್ ಮಧ್ಯದಲ್ಲಿ ಇದೀವಿ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಇಳಿದಿದ್ವಿ ಅಂತ. ಇನ್ನು ಫಿಫ್ಟಿ ಪರ್ಸೆಂಟ್ ಇಳಿಬೇಕು. ಅವನು ನನ್ನ ಸೀನಿಯರ್ ಬಂದುಬಿಟ್ಟು ಅವನು ತುಂಬ ಜೋರಾಗಿ ಇಳಿತಿದ್ದಾನೆ. ಇಲ್ಲಿ ಪವನ್ ನೋಡಿ ಫ್ರೆಂಡ್ಸ್, ಪವನ್ ಕಾಣ್ತಾನೇ ಇಲ್ಲ, ಎಲ್ಲಿದ್ದಾನೋ ಅಂತಂದು ನೋಡೋಣ. ಹಾಂ, ಅಲ್ಲಿ ಹಿಂದೆ ಹಿಂದೆ ಇದೆ ನೋಡಿ ಫ್ರೆಂಡ್ಸ್, ಹಾಂ ಕಾಣಿಸ್ತಾ ಇದ್ದಾನಲ್ಲ. ತುಂಬ ನಿಧಾನವಾಗಿ ಇಳಿತಾ ಇದ್ದಾನೆ ಇವನು. ಯಾಕಂದರೆ ಫಸ್ಟ್ ಟೈಮ್ ಅಂತ ಇವನು ಟ್ರೆಕ್ಕಿಂಗ್. ನಾವು ನೋಡಿದ್ರೆ ರಾಯಚೂರು ಜನ ನಾವೆಲ್ಲ ಜಾಸ್ತಿ ಇಳಿತೀವಿ. ನೋಡಿ ಫ್ರೆಂಡ್ಸ್ ಯಾವ ಥರ ಅಂಡರ್ ಗ್ರೌಂಡ್ ಇದೆ. ಆಲ್ಮೋಸ್ಟ್ ಇವಾಗ ರೀಚ್ ಆದೀವಿ ಏಯ್ಟಿ ಪರ್ಸೆಂಟು. ಇಲ್ಲಿ ಕೆಳಗಡೆ ಅಂದರೆ ಕುಂತ್ಕೊಂಡು ಹೋಗ್ಬೇಕು. ಇಲ್ಲಿ ಅಂದರೆ ಮರಗಳ ಮಧ್ಯೆ ಹೋಗೋದಿದೆ ಇದು. ಇದು ಅಂಡರ್ ಗ್ರೌಂಡ್ ಬಂದಿದ್ದೀವಿ ಆಲ್ಮೋಸ್ಟ್ ಬೆಟ್ಟ ಇಳಿದ್ಬಿಟ್ಟು. ಇವ್ನು ಪವನ್ ಅಂತೂ ನಿಧಾನವಾಗಿ ಇದ್ದಾನೆ, ಇನ್ನೂ ಬರ್ತಾನೆ ಇಲ್ಲ ಅವನು ಕರೆದ್ರು. ಹೋಗೋಣ ಬನ್ನಿ ಫ್ರೆಂಡ್ಸ್, ಮುಂದೆ ಏನಿದೆ ಅಂತೇಳಿ ನೋಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಫುಲ್ ಅಂದರೆ ಡೌನಲ್ಲಿ ಕುಂತ್ಕೊಂಡು ಹೋಗ್ಬೇಕು. ಇಲ್ಲಿ ಅವನಂದ್ರೆ ಸ್ಪೀಡಾಗಿ ಇಳಿತಾ ಇದ್ದಾನೆ. ನಾನು ಕ್ಯಾಮ್ರಾ ಇಟ್ಕೊಂಡು ಹಂಗೆ ಇಳಿತಾ ಇದ್ದೀನಿ, ನೋಡೋಣ. ಅಂದರೆ ಮೊಬೈಲಲ್ಲಿ ನಾವು ಕ್ಯಾಪ್ಚರ್ ಮಾಡ್ತಾ ಇದ್ದೀವಿ, ನಮ್ಮ ಹತ್ರ ಯಾವುದೇ ಕ್ಯಾಮ್ರಾ ಇಲ್ಲ, ಅದಕ್ಕೆ ಸ್ವಲ್ಪ ಅಂದರೆ ಚೆನ್ನಾಗಿ ಬರ್ತಾ ಇಲ್ಲ ಅಂತಲೇ ಹೇಳ್ಬೋದು. ಅಡ್ಜಸ್ಟ್ ಮಾಡ್ಕೊಳ್ಳಿ ಹಂಗೆ. ನೋಡಿ ಫ್ರೆ ನೋಡಿ ಫ್ರೆಂಡ್ಸ್, ನಾವೀಗ ಇಳಿತಾ ಇದ್ದೀನಿ. ಅಂದರೆ ಇದು ಸ್ವಲ್ಪ ಅಂದರೆ ಧೈರ್ಯ ಇದ್ದವ್ರು ಮಾತ್ರ ಇಲ್ಲಿ ಬನ್ನಿ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಸೊ ಸ್ಮಶಾನದಲ್ಲಿ ನಡ್ಕೊತ ಹೋಗ್ಬೇಕು. ಅಂದರೆ ಹಿಂಗೆ ಭಯ ಪಡೋರೆಲ್ಲ ಬರ್ಬಾರ್ದು. ಲೇಡೀಸ್ ಅಂತೂ ಇಲ್ಲಿ ಬರೋಕ್ಕೆ ನೋಡಿರಿ ನಿಮ್ಮಿಷ್ಟ, ಸ್ವಲ್ಪ ಭಯ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಸ್ಮಶಾನ ಇದೆ, ನಮಗೆಲ್ಲ ಸ್ಮಶಾನದಲ್ಲಿ ಹುಟ್ಟಿದವ್ರು, ನಮಗೇನು ಭಯ ಆಗಲ್ಲ ಅಂದ್ಕೊಂಡು ನಾವು ಆರಾಮ್ಸೆ ಸ್ಮಶಾನದಲ್ಲೇ ಎದ್ದೋಗಿ. ಅಲ್ಲಿ ನೋಡಿದ್ರಲ್ಲ ಒಂದು ಸ್ಮಶಾನದಲ್ಲಿ ಹೆಣ ಹೇಗೆ ತೇಲುತ್ತಂತಂದು. ಇಳಿತಾ ಇದ್ದೀವಿ ಫ್ರೆಂಡ್ಸ್. ಇವು ಪವನ್ ಅಂತ ಎಲ್ಲಿ ಕಾಣಿಸ್ತಾನೇ ಇಲ್ಲ, ಎಲ್ಲಿದ್ದಾನೋ ಇನ್ನು ದೂರ ಇದ್ದಾನೆ, ಬರ್ತಾ ಇದ್ದಾನೆ ರೀ, ನಿಧಾನವಾಗಿ ಇಳಿತಾ ಇದ್ದಾನೆ ಇವನು. ಈ ನಮ್ಮ ಸೀನಿಯರ್ ಅಂತೂ ಹೋಗ್ಬಿಟ್ಟಿದ್ದಾನೆ ಆಲ್ರೆಡಿ, ಆಲ್ಮೋಸ್ಟ್ ರೀಚ್ ಆಗಿದೆ. ನಾನು ಮಧ್ಯದಲ್ಲಿರೋದು. ಬನ್ನಿ ಫ್ರೆಂಡ್ಸ್, ನಾವು ಬೇಗ ಬೇಗ ಹೋಗೋಣ. ನೋಡಿ ಯಾವ ಥರ ಇದೆ ಅಂತಂದು ಇಲ್ಲಿ. ಅಂದರೆ ಒಂಥರ ಅಂಡರ್ಗ್ರೌಂಡ್ ಇದೆ ಇಲ್ಲಿ. ಏನು ಮಳೆ ಬಂದರೂ ಏನು ಇಲ್ಲಿ ಕಾಣಲ್ಲ, ಅಂದರೆ ಸೂರ್ಯನ ಕಿರಣಗಳು ಸಹ ಇಲ್ಲಿ ಕಾಣಲ್ಲ ಇಲ್ಲಿ. ಅಂದರೆ ಗಗನಚುಂಬಿ ಮರಗಳಿದ್ದಾವೆ. ಪಿ ಯು ಸಿಯಲ್ಲಿ ಪಾಠ ಕೇಳಿರ್ಬೋದು ನೀವು, ವಾಲ್ಪರಯ್ಯ ಅಭಿವೃದ್ಧಿ ತಂದ ಅಂತ ಒಂದು ಕಾಡು ಐತಲ್ಲ, ಆ ಥರ ಇವು ಕಾಡಿದೆ ಅಂತಲೇ ಹೇಳ್ಬೋದು ನಮ್ಮ ರಾಯಚೂರಲ್ಲಿ. ಇಲ್ಲಿ ನಿಧಾನವಾಗಿ ಹೋಗ್ತಾ ಇದ್ದೀವಿ ಇವಾಗ. ಅವನಂತೂ ಫಾಸ್ಟಾಗಿ ಹೋಗ್ತಾ ಇದ್ದಾನೆ ಅಂತಲೇ ಹೇಳ್ಬೋದು. ಇಲ್ಲಿ ಅವನು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದಾನೆ, ಕೋತಿ ಥರ ಆಡ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್ ಇವ್ ಸೀನಿಯರ್ ಆಗಿ. ನಾನು ನಿಧಾನವಾಗಿ ಇಳಿತಾ ಇದ್ದೀನಿ, ನೋಡೋಣ, ಬೇಗ ಬೇಗ ಹೋಗೋಣ ಬನ್ನಿ ಫ್ರೆಂಡ್ಸ್. ಇವಾಗ ಈ ಅಡ್ರೆಸ್ಸು ಎಕ್ಸಾಕ್ಟ್ ಅಡ್ರೆಸ್ ಎಲ್ಲಿದೆ ಅಂತಂದರೆ ಮಾವಿನಕೆ ಇದು ಮಾವಿನಕೆರೆ ಅಪೋಸಿಟ್ ಒಂದು ರೇಡಿಯೋ ಸ್ಟೇಷನ್ ಇದೆಯಲ್ಲ, ಆ ರೇಡಿಯೋ ಸ್ಟೇಷನ್ ಹಿಂದ್ಗಡೆನೇ ಬೆಟ್ಟ ಇದೆ ನೋಡಿ ಇದು. ಅಂದರೆ ಆ ಬೆಟ್ಟ ಏರಿದ್ರೆ ಇಡೀ ರಾಯಚೂರೇ, ನಮ್ಮ ರಾಯಚೂರು ಎಷ್ಟಿದೆ ಅಲ್ಲ ಎಲ್ಲ ರಾಯಚೂರು ಕ್ಯಾಪ್ಚರ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಎಲ್ಲ ಒಂಚೂರು ಇರೋಲ್ಲ, ಅಷ್ಟು ನೀಟಾಗಿ ಕ್ಯಾಪ್ಚರ್ ಆಗುತ್ತೆ ಒಂದು ನಮ್ಮ ರಾಯಚೂರು. ನೋಡಿ ಇವಾಗ ಇಳಿತಾ ಇದ್ದೀವಿ. ಇಲ್ಲ ಯಾರೋ ನೀವು ಏನೋ ಫ್ರೀ ಇದ್ದರೆ ಅಕಸ್ಮಾತ್ ಏನೇನೋ ನಿಮ್ಗೆ ಬೋರಿಂಗ್ ಅನ್ಸಿದ್ರೆ ಇಲ್ಲಿ ಹೋಗಿ, ಬೆಸ್ಟ್ ಇದೆ ವ್ಯೂ, ಎಲ್ಲ ರಾಯಚೂರು ವ್ಯೂ ಕಾಣಿಸುತ್ತೆ ಅಂತಲೇ ಹೇಳ್ಬೋದು ಮೇಲಿಂದ ಹೋದರೆ. ಹೋಗೋ ಟೈಮಲ್ಲಿ ಸ್ನ್ಯಾಕ್ಸು ಏನನ್ನ ನೀರು ತಗೊಂಡೋಗಿ, ನಾವೆಲ್ಲ ನೀರು ಒಂದೇ ಬಾಟ್ಲ್ ತಗೊಂಡೋಗಿದ್ವಿ, ಮೂರು ಜನ ಖಾಲಿ ಆಗಿಬಿಡ್ತು. ಹಂಗೆ ಇಳಿತಾ ಇದೀವಿ ಫುಲ್, ಅಂದರೆ ಆಯಾಸ ಆಗ್ತಾ ಇದೆ ಅಂತಲೇ ಹೇಳ್ಬೋದು ಇಲ್ಲಿ ಇಳಿಯೋ ಟೈಮಲ್ಲಿ.
ನೋಡ್ಬೋದು ನೀವೆಲ್ಲ ಇಳಿತಾ ಇದೀವಿ. ಆಲ್ಮೋಸ್ಟ್ ರೀಚ್ ಆಗಿಬಿಟ್ಟಿದ್ವಿ ನಾವು ಇವಾಗ. ಇವಾಗ ಎಕ್ಸಿಟ್ ಆಗ್ತಾ ಇದೀವಿ. ನಮ್ಮ ಪವನ್ ಅಂತೂ ಕಾಣಿಸ್ತಾನೆ ಇಲ್ಲಪ್ಪ ಅವನಂದ್ರೆ ಎಲ್ಲಿದ್ದಾನೋ ಎಲ್ಲಿಲ್ಲ. ಬನ್ನಿ ಫ್ರೆಂಡ್ಸ್, ನಾವು ಹೋಗ್ತಾ ಇದೀವಿ ಇವಾಗ. ನೋಡಿ ಇವಾಗ ರೀಚ್ ಆದ್ವಿ ಅನ್ಕೊತೀನಿ. ಹಾಂ ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ರೀಚ್ ಆಗಿದ್ವಿ ನಾವು. ಇವಾಗ ಅಂಡರ್ಗ್ರೌಂಡ್ ಹತ್ರ ಬಂದಿದ್ದೀವಿ. ನಮ್ಮ ಒಂದು ಒಂದು ಏನಂತಾರಲ್ಲ ಟ್ರೆಕ್ಕಿಂಗ್, ಮಿನಿ ಟ್ರೆಕ್ಕಿಂಗ್ ಕಂಪ್ಲೀಟ್ ಆಯಿತು. ನೋಡಿ ನಾವು ಎಲ್ಲಿಂದ ಏರಿದೀವಿ ಅಂತಂದು, ಈ ಜಂಗಲ್ ಯಾವ ಥರ ಇದೆ ಅಂತ ನೋಡಿ. ಹಿಂದ್ಗಡೆ ಹೋಗ್ಬಿಟ್ಟು ತೋರಿಸಿ. ಪವನ್ ಬೇರೆ ಬಂದ ನೋಡಿ. ಅಂದರೆ ಈ ಥರ ಜಂಗಲ್ ಇದೆ, ಬೇಸ್ ಒಂದು twenty me two hundred metre jungle ಇದೆ. ಅದಾದಮೇಲೆ ಬೆಟ್ಟ ಇದೆ. ಇಲ್ಲಿ ನೋಡೋಕ್ಕೆ ಅದು ಅದು ಕಾಣಿಸ್ತಾ ಇಲ್ಲ. ನಾವು ಅಂದರೆ ಕೆಬ್ಬಣ ಇತ್ತಲ್ಲ, ಅದು ಏರಿದ್ವಲ್ಲ, ಅದು ಕಾಣಿಸ್ತಾ ಇಲ್ಲ. ಅದು ದೂರ, ತುಂಬ ದೂರ ಇದೆ. ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗೋಣ.